ತೀರ್ಮಾನವೇ ಅಂತಿಮ.
ಸಮರ್ಥ್ ಬೆಂಗಳೂರು ಅವರ ವಿರುದ್ಧ ಶರ್ವಿನ್ ತುಮಕೂರು.
ನೋಡಿ ನೋಡಿ, ಯುವ ಚಿರತೆಗಳು ಅಖಾಡಕ್ಕೆ ಇಳಿತಾವೆ.
ಕೆಂಪು ಕುಸ್ತಿ ಚಡ್ಡಿಯಲ್ಲಿ ಸಮರ್ಥ್,
ಎಲ್ಲಾರು ಪ್ರೋತ್ಸಾಹಕ್ಕೆ ಜಲ್ದಿ ಜಲ್ದಿ ನೋಡ್ಬೇಕು.
ನೀಲಿ ಕುಸ್ತಿ ಚಡ್ಡಿಯಲ್ಲಿ ಶರ್ವಿನ್ ಪೈಲ್ವಾನ್ ಶರ್ವಿನ್.
ಈ ಚಿರತೆಗಳು ಹೇಗೆ ದಾಳಿ ಮಾಡ್ತಾವೆ ನೋಡೋಣ. ಹಾ, ಈಗ ನಿಮ್ಮ ನಿಮ್ಮ ಚಪ್ಪಾಳೆ, ಜೋರ ಚಪ್ಪಾಳೆ ಮಾಡಿ ಹೊಡೀರಿ, ಶೀಘ್ರ ಹೊಡೀರಿ.
ಐದು ನಿಮಿಷಗಳ ಕಾಲಾವಕಾಶ.
ಅವರ ಅವರ ಕ್ರೀಡೆ ಪ್ರೋತ್ಸಾಹಿಸಿ.
ನೋಡಿ, ನೀಲಿ ಕುಸ್ತಿ ಚಡ್ಡಿ ಧರಿಸಿರುವಂತ ನೀಲಿ ಕುಸ್ತಿ ಚಡ್ಡಿ ಧರಿಸಿರುವಂತಹ ಕುಸ್ತಿಪಟು
ನೋಡಿ, ಓಯ್, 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 ಓಯ್.
ಕಾಲೋಡೆ ಶರ್ವೇನ್, ಕಾಲೋಡೆ.
ಪೈಲ್ವಾನ್ ಪುಟ್ಟಣ್ಣನವರ ಮೊಮ್ಮಗ ಪೈಲ್ವಾನ್ ಸಾಲಮನ್ ವಿಕ್ಟರ್ ಅವರ ಮಗ ಪೈಲ್ವಾನ್ ಶರ್ವಿನ್ ಉತ್ತಮವಾಗಿ ಕುಸ್ತಿ ಮಾಡ್ತಿದ್ದಾರೆ.
ನೋಡು, ಎಲ್ಲೂ ಪೈಲ್ವಾನ್ ಎತ್ಕೊಳಕ್ಕಾಗಲ್ಲ. ಪೈಲ್ವಾನ್
ಇವರ ಮನೆತನವೇ ಕುಸ್ತಿಯ ಮನೆತನವಾಗಿರುತ್ತದೆ.
ಪೈಲ್ವಾನ್
ಪೈಲ್ವಾನ್ ಶರ್ವಿನ್ ತುಮಕೂರಿನ
ಪೈಲ್ವಾನ್
ಕೈ ಹಾಕೊಂಡು, ಕೈ ಹಾಕೊಂಡ್ ಬೈ ಗೋಣಿ ಕೈ
ಕುಸ್ತಿಪಟು.
ಕುಸ್ತಿಪಟು.
ಹಾಕೋ ಕುತ್ತಿಗೆ ಮೇಲೆ ಹಾಕೋ.
ಬೇರೆ ಕಡೆ ಸುಲಭ ಆಡ್ಬೋದು, ಕುಸ್ತಿ ಆಡೋದು ಸುಲಭ ಅಲ್ಲ. ಅಂತ ಗರಡಿಯಲ್ಲಿ ಪಳಗಿರಂತ ಈ ಚಿರತೆಗಳು ಮದಗಜ ಕಾದಾಟ ಆಡ್ತಾ ಇವೆ.
ಆ ಕಡೆ.
ಇಬ್ಬರು ಸಹ ಚಿಕ್ಕ ವಯಸ್ಸಿನಲ್ಲೇ ಉತ್ತಮವಾಗಿ ಕುಸ್ತಿನ ಕಲ್ತಿದ್ದಾರೆ.
ನೋಡಿ, ಕಣ್ತಂಸೆ. ಹಾ,
ಇದಾದ ನಂತರ ಬಸವರಾಜ ತುಮಕೂರು ದೇಶದ ಗರಡಿ ಅವರ ವಿರುದ್ಧ ಭರತ್ ಕೋಲಾರ, ಇವರು ಸಹ ಸಿದ್ಧರಾಗಿರ್ಬೇಕು. ಉತ್ತಮವಾಗಿ ಕುಸ್ತಿನ ಮಾಡ್ತಾ ಇದ್ದಾರೆ.
ಉತ್ತಮವಾಗಿ ಆಟ ಆಡ್ತಾವ್ರೆ. ನೋಡಿ ನೋಡಿ ಹೇಗೆ ಪಲ್ಟಾಯಿಸ್ತಾ ಇದ್ದಾರೆ. ಕುಸ್ತಿ ಪಟು ಇದೆ, ಒಳ್ಳೆ ಪಟ್ಟಾಕ್ತಾ ಇದ್ದಾರೆ. ಈಗ ಸಿಕ್ಕಿದ್ರು ಇನ್ನೇನು ಅಂತಿಮ ಆಟ ಮುಗಿಯ ಕಾಲ ಬಂದಿದೆ. ಈ ರೋಚಕ ಪಂದ್ಯ ಹಣಾಹಣಿ ನಡೀತಾ ಇದೆ. ಕಟ್ಟ ಕಡೆ ಕಟ್ಟ ಕಡೆ
ಈಗಾಗಲೇ ಅಂತಿಮ ಹಂತವನ್ನ ತಲುಪಿದೆ ಈ ಕುಸ್ತಿ.
ಘಟ್ಟ.
ಈ ದಿನದ ಕುಸ್ತಿ ಪಂದ್ಯಾವಳಿ.
ಯಾರಿಗೆ ವಿಜಯ ಮಾಲೆ ಒಲಿಯುವುದೋ ಕಾದು ನೋಡೋಣ. ನಿಮ್ಮ ಕಣ್ಣೆಲ್ಲ ಚಿತ್ತ ಕುಸ್ತಿ ಪಂದ್ಯ ಅಂತ.
ಶರ್ವೇನ್, ಮಕ್ಪಟ್ಟಿ ಹಾಕು.
ಇದಾದ ನಂತರ ಬಸವರಾಜು ತುಮಕೂರು ಹಾಗೂ ಭರತ್
ಮಕ್ಪಟ್ಟಿ ಹಾಕಲಿ.
ಮುಂದಿನ ಕಡೆ ರೆಡಿ ಇರ್ಬೇಕು. ಟೈಮು ಸಮಯ ಅಭಾವ ಮಾಡಬಾರ್ದು.
ಕುಸ್ತಿಪಟುಗಳ ಗಮನಕ್ಕೆ
ಏನಾದ್ರು ರೋಚಕವಾಗಿರ್ಲಿ.
ಎರಡು ನಿಮಿಷಗಳು ಮುಕ್ತಾಯ ಆಗಿದೆ. ಒಬ್ಬರು ಬೆಂಗಳೂರು, ಒಬ್ಬರು ತುಮಕೂರು.
ತುಮಕೂರು ಬೆಂಗಳೂರು ರಸ್ತೆ ಬೈಪಾಸ್ ಇದ್ದಂಗೆ. ನೋಡೋಣ ಯಾರು ಗೆಲ್ತಾರೆ.
ಹೋಗೋ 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 ಹೋಗೋ. ಆ.
ಉತ್ತಮವಾದ ಪಟ್ಟಾಕಿದ್ದಾರೆ ತುಮಕೂರಿನ ಕುಸ್ತಿಪಟು ಪೈಲ್ವಾನ್ ಶರ್ವಿನ್ ಅವರು.
ಉತ್ತಮವಾದ ಪಟ್ಟು, ಉತ್ತಮವಾದ ಪಟ್ಟು, ಉತ್ತಮವಾದದು. ತುಮಕೂರು ಬೆಂಗಳೂರಿನ ಸವಾರಿ
ಕುಸ್ತಿ ಮುಕ್ತಾಯ ಆಗಿದೆ. ತುಮಕೂರಿನ ದೇಶದ ಗರಡಿಯ ಶರ್ವಿನ್ ವಿಕ್ಟರ್ ಅವರು ವಿಜೇತರಾಗಿ ಬಹುಮಾನನ ಗಳಿಸಿರ್ತಾರೆ.
ಗೆದ್ದಿದ್ದಾರೆ.
ಪೈಲ್ವಾನ್ ಸಾಲಮನ್ ವಿಕ್ಟರ್ ಅವರ ಮಗ ಪೈಲ್ವಾನ್ ಶರ್ವಿನ್ ವಿಕ್ಟರ್ ಇಬ್ರು ಸಹ ಉತ್ತಮವಾಗಿ ಕುಸ್ತಿ ಆಡಿದ್ರು. ಚಿಕ್ಕ ವಯಸ್ಸಿನಲ್ಲೇ ಉತ್ತಮವಾದ.
ಉತ್ತಮವಾದ ಆಟ ಆಡಿದ್ರು. ಮುಖ್ಯಮಂತ್ರಿ ಮಕ್ಕಳು ಮುಖ್ಯಮಂತ್ರಿ ಆಗಲ್ಲ, ಪೈಲ್ವಾನ್.